ಇದೀಗ ಕರ್ನಾಟಕ ಸುದ್ದಿಯಲ್ಲಿ ಇವತ್ತು ಯಾವ್ಯಾವ ಜಿಲ್ಲೆಯಲ್ಲಿ ಮೇಜರ್ ಬೆಳವಣಿಗೆ ನಡೀತಾ ಇದೆ ವೆರಿ ಕ್ವಿಕ್ ಆಗಿ ಇನ್ಫಾರ್ಮೇಶನ್ ಅನ್ನ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ಸ್ ಲೈವ್ ನಲ್ಲಿ ಕನೆಕ್ಟ್ ಆಗಿದ್ದಾರೆ. ನಾಲ್ಕು ಜನಕ್ಕೂ ವೆರಿ ಗುಡ್ ಮಾರ್ನಿಂಗ್ ತಿಳಿಸ್ತಾ ಫಸ್ಟ್ ರಾಜ್ಯ ಕಾಂಗ್ರೆಸ್ ಅಲ್ಲಿ ಏನಾಗಿದೆ ತಿಳ್ಕೊಳ್ಳೋಣ. ಹೆಬ್ಬಾಕ ತಿಮ್ಮೇಗೌಡ್ರೆ, ರಾಜಣ್ಣ ಅವರ ದೆಹಲಿ ಭೇಟಿ, ಸತೀಶ್ ದೆಹಲಿ ಭೇಟಿ ಬೆನ್ನಲ್ಲೇ ಇದೀಗ ಪರಮೇಶ್ವರ್ ಅವರ ಸರದಿ. ಯಾವ ಕಾರಣಕ್ಕೆ ದೆಹಲಿಗೆ ತೆರಳುತ್ತಾ ಇದ್ದಾರೆ, ಹೈಕಮಾಂಡ್ ಭೇಟಿ ಮಾಡ್ತಾರೆ. At the same time D K Shivakumar Telangana ರಾಜಸ್ಥಾನಕ್ಕೆ ತೆರಳಿದ್ದಾರೆ, ಯಾವ ಕಾರಣಕ್ಕೋಸ್ಕರ?
ಒಂದು ಕಡೆಯಾಗಿ D C M D K Shivakumar ಅವರು ಇಲಾಖೆಯ ಕಾರ್ಯಕ್ರಮದ ನಿಮಿತ್ತ ಏನು ಜೈಪುರ ರಾಜಸ್ಥಾನಕ್ಕೆ ತೆರಳುತ್ತಾ ಇದ್ದಾರೆ. ಇತ್ತ ಇಲಾಖೆಯ ಕಾರ್ಯಕ್ರಮದ ನೆಪದಲ್ಲಿ ಹೈಕಮಾಂಡ್ ನಾಯಕರ ಭೇಟಿಗೆ ಇದೀಗ ಮಾಜಿ ಉಪಮುಖ್ಯಮಂತ್ರಿ ಹಾಗೂ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಮುಂದಾಗಿರ್ತಕ್ಕಂಥದ್ದು. ಯಾಕಂತ ಹೇಳಿದ್ರೆ ಏನು ಸಿ ಎಂ ಸಿ ಎಂ ಸಿದ್ದರಾಮಯ್ಯನವ್ರನ್ನ ಕೆಳಗಿಳಿಸಿ ತಾವು ಎರಡೂವರೆ ವರ್ಷದ ಬಳಿಕ ಮುಖ್ಯಮಂತ್ರಿ ಆಗಬೇಕು ಅನ್ನುವಂಥ ನಿಟ್ಟಲ್ಲಿ D C M D K Shivakumar ಅವರು ನಾನಾ ರೀತಿಯಾದಂಥ ಕಸರತ್ತನ್ನು ನಡೆಸ್ತಾ ಇದ್ದಾರೆ. ಇತ್ತ ತಾನು ಪಕ್ಷದಲ್ಲಿ ಹಿರಿತನ ಹೊಂದಿದ್ದೀನಿ, ಮತ್ತೊಂದು ಕಡೆಗೆ ಉಪಮುಖ್ಯಮಂತ್ರಿಯೂ ಸ್ಥಾನ ಸಿಕ್ಕಿಲ್ಲ ಅನ್ನುವಂಥ ಒಂದು ಹತಾಶೆ ಕೂಡ ಏನು ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವ್ರಿಗೆ ಇದ್ದಂತೆ ಕಾಣಿಸ್ತಾ ಇದೆ. ಸೊ ಹೀಗಾಗಿ ಏನು ತಮಗೆ ಏನಾದರೂ ಮುಖ್ಯಮಂತ್ರಿ ಹುದ್ದೆ ಸಿಗದೇ ಇದ್ರೂ ಕೂಡ ಎಲ್ಲ ಒಂದು ಕಡೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ ಐದು ವರ್ಷ ಪೂರೈಸಬೇಕು, ಅಂದರೆ ಡಿ ದೇವರಾಜು ಅರಸು ಅವರ ರೆಕಾರ್ಡನ್ನು ಬ್ರೇಕ್ ಮಾಡಬೇಕು ಅನ್ನುವಂಥ ನಿಟ್ಟಲ್ಲಿ ಹೇಳಿಕೆಯನ್ನು ಕೊಟ್ಟಿದ್ರು. ಸೊ ಹೀಗಾಗಿ ಈ ಒಂದು ನಿಟ್ಟಿನಲ್ಲಿ ಅಂದರೆ ಹೆಚ್ಚುವರಿ ಉಪಮುಖ್ಯಮಂತ್ರಿ ಹುದ್ದೆಯನ್ನು ಸೃಷ್ಟಿ ಮಾಡಬೇಕು, ಮತ್ತೊಂದು ಕಡೆಯಾಗಿ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನವನ್ನು ಬದಲಾವಣೆ ಮಾಡಬೇಕು ಅನ್ನುವಂಥ ನಿಟ್ಟಲ್ಲಿ ಸಿ ಎಂ ಸಿದ್ದರಾಮಯ್ಯನವರ ಆಪ್ತರು ಏನು ದೆಹಲಿ ಮಟ್ಟದಲ್ಲಿ ಏನು ಲಾಭಿಯನ್ನು ನಡೆಸ್ತಾ ಇದ್ದಾರೆ, ಅದಕ್ಕೆ ಒಂದು ರೀತಿ ಬೆಂಬಲ ನೀಡುವಂತೆ ಇವತ್ತು ಏನು ಡಾಕ್ಟರ್ ಜಿ ಪರಮೇಶ್ವರ್ ಅವರು ನವದೆಹಲಿ ಪ್ರವಾಸವನ್ನು ಕೈಗೊಂಡು ಅಂದರೆ ಸಹಕ ಗೃಹ ಇಲಾಖೆಯ ಕಾರ್ಯಕ್ರಮಗಳ ನಿಮಿತ್ತ ನಾನು ದೆಹಲಿಗೆ ತೆರಳ್ತಾ ಇದ್ದೀನಿ. ಅಲ್ಲಿ ಆರಂಭಿಕವಾಗಿ ಗೃಹ ಸಚಿವ ಅಮಿತ್ ಶಾ ಅವರನ್ನ ಭೇಟಿ ಮಾಡುವಂಥದ್ದು, ಮತ್ತೊಂದು ಕಡೆಗೆ ಗೃಹ ಇಲಾಖೆಯ ಅಧಿಕಾರಿಗಳನ್ನ ಭೇಟಿ ಮಾಡುವಂಥ, ಆ ಬಳಿಕ ಸಂಪ್ರದಾಯದಂತೆ ಎ I C C ನಾಯಕರನ್ನ ಅಂದರೆ ಸಾಧ್ಯವಾದರೆ ಸೋನಿಯಾ ಗಾಂಧಿ ಅಥವಾ ರಾಹುಲ್ ಗಾಂಧಿ ಅವ್ರನ್ನ ಭೇಟಿ ಮಾಡುವಂಥದ್ದು, ಮತ್ತೊಂದು ಕಡೆಯಾಗಿ ಕೆ ಸಿ ವೇಣುಗೋಪಾಲ್ ಅಥವಾ ಮಲ್ಲಿಕಾರ್ಜುನ್ ಖರ್ಗೆ ಅವ್ರನ್ನ ಭೇಟಿ ಮಾಡಿ ಪ ರಾಜ್ಯದಲ್ಲಿ ಆಗ್ತಾ ಇರ್ತಕ್ಕಂಥ ಒಂದು ಬೆಳವಣಿಗೆಗಳನ್ನು ವಿವರಿಸಿ ಅಂದರೆ ಪಕ್ಷದಲ್ಲಿ ಈ ರೀತಿಯಾದಂಥ ಒಂದು ಗೊಂದಲಕ್ಕೆ ಡಿ ಕೆ ಶಿವಕುಮಾರ್ ಅವರೇ ಕಾರಣ ಅನ್ನುವಂಥ ಒಂದು ನಿಟ್ಟಲ್ಲಿ ಒಂದು ಚಾರ್ಜ್ ಶೀಟನ್ನು ಸಲ್ಲಿಸೋದಕ್ಕೆ ಏನು ಡಾಕ್ಟರ್ ಜಿ ಪರಮೇಶ್ವರ್ ಅವರು ಚಿಂತನೆ ನಡೆಸಿದ್ದಾರೆ, ಅಂಥದ್ದೊಂದು ನಿರ್ಧಾರವನ್ನು ಮಾಡಿದ್ದಾರೆ.
Okay okay
ಸೊ ಹೀಗಾಗಿಯೇ ನವದೆಹಲಿ ಪ್ರವಾಸವನ್ನು ಕೈಗೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಶರ್ಮಿತಾ.
fine, follow up ಮಾಡೋಣ ಕಾಂಗ್ರೆಸ್ ಅಲ್ಲಿ ಏನಾಗ್ತಿದೆ. ಮತ್ತೆ ಬೆಂಗಳೂರಲ್ಲಿ ಇವತ್ತೊಂದು ಪ್ರತಿಭಟನೆ ನಡೀತಾ ಇದೆ. ಶರಣು ಹಂಪಿ, KPSC ಮರು ಪರೀಕ್ಷೆಗೆ ಆಗ್ರಹಿಸಿ ಕರವೇಯಿಂದ ಬೃಹತ್ ಪ್ರತಿಭಟನೆ, ಹೋರಾಟ ಸ್ವರೂಪ ಹೆಂಗಿರುತ್ತೆ? ರಾಜ್ಯಪಾಲರಿಗೆ ಮನವಿ ಕೊಟ್ಟಿದ್ದಾರೆ, ಅದ್ರ ಫಾಲೋ ಅಪ್ ಏನಿದೆ?
ಶರ್ಮಿತಾ, ಈಗಾಗಲೇ ರಾಜ್ಯಪಾಲರಿಗೆ ಕೆ ಎಸ್ ಪರೀಕ್ಷಾರ್ಥಿಗಳು ಮತ್ತು ಕರವೇನು ಕೂಡ ಮನವಿಯನ್ನು ಕೊಟ್ಟಿದ್ದಾರೆ. ಈಗ ಇವತ್ತು ಬೆಳಗ್ಗೆ ಹನ್ನೊಂದು ಗಂಟೆಗೆ ಫ್ರೀಡಂ ಪಾರ್ಕ್ನಲ್ಲಿ ಕರವೇ ನಾರಾಯಣಗೌಡ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆಯನ್ನ ಮಾಡ್ಲಿಕ್ಕೆ ಮುಂದಾಗ್ತಾ ಇದ್ದಾರೆ. ಇದರಲ್ಲಿ ಹತ್ತು ಸಾವಿರಕ್ಕೂ ಹೆಚ್ಚು ಜನ ಭಾಗಿಯಾಗಲಿದ್ದಾರೆ. ಇದರಲ್ಲಿ ಕರವೇ ಕಾರ್ಯಕರ್ತರು ಇರ್ತಾರೆ, ಮುಖಂಡರು ಇರ್ತಾರೆ, ಮೇನ್ ಆಗಿ ಕೆ ಎಸ್ ಪರೀಕ್ಷಾರ್ಥಿಗಳು ಯಾರ್ಯಾರಿದ್ದಾರೆ ಅವರೆಲ್ಲರೂ ಕೂಡ ಭಾಗಿಯಾಗಲಿದ್ದಾರೆ. ಯಾಕಂದ್ರೆ ಕಳೆದ ಡಿಸೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕು ನಡೆದಂಥ ಮರುಪರೀಕ್ಷೆ, ಕೆ ಎಸ್ ಮರುಪರೀಕ್ಷೆಯಲ್ಲೂ ಕೂಡ ಅನ್ಯಾಯ ಆಗಿದೆ, ಅದು ತರ್ಜುಮೆ ವಿಚಾರವಾಗಿ. ಯಾಕಂದರೆ ಮೂಲ ಮೂಲವಾಗಿ ಯಾವಾಗಲೂ ಕೂಡ ಪ್ರಶ್ನೆ ಪತ್ರಿಕೆ ತಯಾರು ಮಾಡುವಂಥ ಸಂದರ್ಭದಲ್ಲಿ ಮೂಲ ಮೊದಲು ಕನ್ನಡದಲ್ಲಿ ತಯಾರು ಮಾಡಬೇಕು, ಆನಂತರ ಅದನ್ನು ಭಾಷಾಂತರ ಮಾಡುವಂಥ ಕಾರ್ಯವನ್ನು ಇಂಗ್ಲೀಷ್ನಲ್ಲಿ ಮಾಡಬೇಕಾದ್ರೆ ಇಲ್ಲಿ ಆಗ್ತಾ ಇರೋದು ಇಂಗ್ಲೀಷ್ನಲ್ಲಿ ಆಗುತ್ತೆ, ಅದಾದ ನಂತರ ಕನ್ನಡದಲ್ಲಿ ತರ್ಜುಮೆ ಮಾಡುವಂಥ ಕಾರ್ಯ ಆಗ್ತಾ ಇದೆ. ಐವತ್ತೊಂಬತ್ತು ಪ್ರಶ್ನೆಗಳು ಕೂಡ ತರ್ಜುಮೆ ವಿಚಾರವಾಗಿ ಸಾಕಷ್ಟು ಗೊಂದಲ ಉಂಟಾಗಿತ್ತು ಮತ್ತು ಕನ್ನಡ ಪ್ರಶ್ನೆಯನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ಳಿಕ್ಕೂ ಕೂಡ ಆಗ್ತಾ ಇದ್ದಿಲ್ಲ. ಈ ಹಿನ್ನೆಲೆಯಲ್ಲಿ ನಮಗೆ ಮರುಪರೀಕ್ಷೆ ಬೇಡ, ಮರು ಅಧಿಸೂಚನೆಯನ್ನ ಹೊರಡಿಸಿ ಅಂತೇಳಿ ಈಗ ಒತ್ತಾಯನ ಮಾಡ್ತಾ ಇದ್ದಾರೆ. ಇವತ್ತು ಹನ್ನೊಂದು ಗಂಟೆಗೆ ಫ್ರೀಡಂ ಪಾರ್ಕ್ನಲ್ಲಿ ಬೃಹತ್ ಪ್ರತಿಭಟನೆ ನಡೀತಾ ಇರೋದು. ಶರ್ಮಿತಾ.
ಸೀದಾ ಮೈಸೂರಿಗೆ ಹೋಗೋಣ. ಆನಂದ್, ನಾಲ್ಕು ಜನ ಮೈಸೂರಲ್ಲಿ ಒಂದೇ ಫ್ಯಾಮಿಲಿ ಅವರು ಮೃತಪಟ್ಟಿದ್ರು. ಕಾರಣ ಗೊತ್ತಾಯ್ತಾ? ಈ ಫ್ಯಾಮಿಲಿ ಚೇತನ್ ಕೊಲೆ ಮಾಡಿ ತಾನು ಸೂಸೈಡ್ ಮಾಡ್ಕೊಳ್ಳೋದಕ್ಕೆ, ಮತ್ತೆ ಅಂತ್ಯಕ್ರಿಯೆ ಬಗ್ಗೆ ಏನ್ ಫಾಲೋಅಪ್ ಇದೆ?
ಶರ್ಮಿತಾ, ಏನು ಹಾಸನ ಮೂಲದ ಚೇತನ್ ಹಾಗೂ ಅವರ ಇತರ ಕುಟುಂಬದವರು ನಿನ್ನೆ ದಾರುಣ ಅಂತ್ಯವನ್ನ ಮೈಸೂರಿನ ಅಪಾರ್ಟ್ಮೆಂಟ್ ಒಂದರಲ್ಲಿ ಕಂಡಿದ್ರು. ಆರ್ಥಿಕ ಸಂಕಷ್ಟಕ್ಕೆ ಸಿಲುಕಿದಂತಹ ಚೇತನ್ ಕುಟುಂಬ, ಏನು ಚೇತನ್ ಇದ್ದಾರೆ ಅವರು ಸಾಕಷ್ಟು ಸಾಲವನ್ನ ಮಾಡ್ಕೊಂಡಿರ್ತಾರೆ. ಆ ಸಾಲದ ತೀರ್ಸೋಕ್ಕಾಗದೇ ಇರುವ ಕಾರಣ ಅವರು ತನ್ನ ಕುಟುಂಬದ ತನ್ನ ಹೆಂಡತಿ, ಮಗ ಹಾಗೂ ತಾಯಿಯನ್ನ ಕೊಂದು ತಾನು ಕೂಡ ಸೂಸೈಡ್ ಅನ್ನ ಮಾಡ್ಕೊಂಡಿರ್ತಾರೆ. ಸೂಸೈಡ್ ಮಾಡ್ಕೊಳ್ಳುವ ಮುನ್ನ ಆತನ ಸಹೋದರ ಭರತ್ ಏನು ಅಮೆರಿಕದಲ್ಲಿ ನೆಲೆಸಿದ್ದಾರೆ, ಅವರಿಗೆ ಮಾಹಿತಿಯನ್ನು ಸಹ ಕೊಟ್ಟಿರ್ತಾರೆ. ನಾನು ಆರ್ಥಿಕ ಸಂಕಷ್ಟದಿಂದ ಸಾಯ್ತಾ ಇದ್ದೇನೆ, ನನ್ನನ್ನು ಕ್ಷಮಿಸಿ ಬಿಡುವಂತ ಡೆತ್ ನೋಟ್ ಅನ್ನು ಕೂಡ ಬರೆದಿಟ್ಟಿರುವಂತದ್ದು. ಸದ್ಯ ಈಗ ಈ ನಾಲ್ವರ ಮೃತದೇಹ ಕೂಡ ಮೈಸೂರಿನ ಕೆ ಆರ್ ಆಸ್ಪತ್ರೆಯ ಶವಾಗಾರದಲ್ಲಿದೆ. ಏನು ಚೇತನ್ ಸಹೋದರ ಭರತ್ ಇದ್ದಾರೆ, ಅವರು ಅಮೆರಿಕದಿಂದ ತನ್ನ ಕುಟುಂಬಸ್ಥರೊಂದಿಗೆ ಮೈಸೂರಿಗೆ ಆಗಮಿಸ್ತಾ ಇದ್ದಾರೆ. ಮಧ್ಯಾಹ್ನದ ವೇಳೆಗೆ ಅವರು ಆಗಮಿಸುವ ನಿರೀಕ್ಷೆ ಇದೆ. ಅವರು ಆಗಮಿಸಿದ ನಂತರ ಅವರ ಮೃತದೇಹಗಳ ಪೋಸ್ಟ್ ಮಾರ್ಟಮ್ ಕೂಡ ನಡೆಯಲಿದೆ. ಬಳಿಕ ಮೈಸೂರಿನಲ್ಲಿ ಅಂತ್ಯಕ್ರಿಯೆ ನಡೆಯುತ್ತಾ ಅಥವಾ ಹಾಸನದ ಗೊರೂರಿನಲ್ಲಿ ಅಂತ್ಯಕ್ರಿಯೆ ಮಾಡಬೇಕಾ ಅನ್ನುವಂಥದ್ದನ್ನ ಕುಟುಂಬಸ್ಥರು ನಿರ್ಧಾರ ಮಾಡಲಿದ್ದಾರೆ. ಶರ್ಮಿತಾ.
ಫೈನ್, ಸೀದಾ ಕೊಪ್ಪಳ ಭಾಗಕ್ಕೆ ಹೋಗೋಣ. ಒಂಬತ್ತು ವಿವಿಗಳ ರದ್ದಿಗೆ ಸರ್ಕಾರ ಆದೇಶ ಹೊರಡಿಸಿದೆ. ಅದರಲ್ಲಿ ಕೊಪ್ಪಳದ ವಿವಿ ಕೂಡ ಇರೋದ್ರಿಂದ ಶರಣಪ್ಪ, ಇವತ್ತು ಬೃಹತ್ ಹೋರಾಟ ನಡೀತಾ ಇದೆ. ಈ ಹೋರಾಟಕ್ಕೆ ಯಾರೆಲ್ಲ ಕೈ ಜೋಡಿಸ್ತಾ ಇದ್ದಾರೆ?
ಆ ಏನು ಶರ್ಮಿತಾ, ಏನು ಕೊಪ್ಪ ರಾಜ್ಯದಲ್ಲಿ ಹಿಂದಿನ ಬಿಜೆಪಿ ಸರ್ಕಾರದಲ್ಲಿ ರಾಜ್ಯದ ಒಂಬ ವಿಶ್ವವಿದ್ಯಾಲಯಗಳನ್ನು ಹಿಡಿದು ಅದು ಒಂದು ಜಿಲ್ಲೆಗೆ ಒಂದು ವಿಶ್ವವಿದ್ಯಾಲಯ ಇರಬೇಕು ಅನ್ನೋ ಕಾರಣಕ್ಕಾಗಿ ಅದರಲ್ಲಿ ಕೊಪ್ಪಳ ಜಿಲ್ಲೆಯ ಕೊಪ್ಪಳ ವಿಶ್ವವಿದ್ಯಾಲಯವನ್ನು ಮಂಜೂರು ಮಾಡಿದ್ರು. ಆದ್ರೆ ಆ ಮಂಜೂರಾಗಿರುವಂತಹ ವಿಶ್ವವಿದ್ಯಾಲಯ ಕೆಲವು ವರ್ಷದಲ್ಲಿ ಅದು ಬಂದ್ ಆಗ್ತಾ ಇದೆ. ಆರ್ಥಿಕ ಸಂಕಷ್ಟದ ನೆಪದಲ್ಲಿ ಈಗ ಆ ವಿಶ್ವವಿದ್ಯಾಲಯ ಬಂದ್ ಮಾಡ್ತಾ ಇರುವಂತ ಕಾರಣಕ್ಕಾಗಿ ಈಗಾಗಲೇ ಹೋರಾಟ ಆರಂಭ ಆಗಿದೆ. ಹೋರಾಟದ ಏನಂತ ಈಗಾಗಲೇ ಒಂದಿಷ್ಟು ಜನ ಭಿಕ್ಷಾಟನೆ ಮಾಡಿದ್ರು ಮತ್ತು ಈಗ ಬಿಜೆಪಿ ಅದಕ್ಕೆ ಎಂಟ್ರಿ ಕೊಟ್ಟಿದ್ದು ಇವತ್ತು ಮುಂದಿನ ಹೋರಾಟದ ನಿರ್ಧಾರ.
ಓಕೆ ಫೈನ್, ಆರ್ಥಿಕ ಸಂಕಷ್ಟದ ನೆಪ ಒಡ್ಡಿ ಒಂಬತ್ತು ವಿವಿ ಬಂದ್ ಮಾಡ್ತಾ ಇದೆ. ಹೋರಾಟ ಯಾವ ತರ ನಡೆಯುತ್ತೆ ನೋಡೋಣ, ಸರ್ಕಾರ ಏನ್ ಹೇಳುತ್ತೆ ಅಂತ. Thank you so much ನಾಲ್ಕು ಜನಕ್ಕೂ ವೆರಿ ಕ್ವಿಕ್ ಆಗಿ ಇನ್ಫಾರ್ಮೇಶನ್ ಅನ್ನು ಕೊಟ್ಟಿದ್ದಕ್ಕೆ.